ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅನೇಕ ಬಾರಿ ರೈತರು ಮತ್ತು ಏನು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತಂದ್ಬಿಟ್ಟು ಹೇಳಿ ಅವರು ಆಗಾಗ ಬಂದು ಈ ದಲಿತ ಸಮುದಾಯಗಳು 90 ಭಾಗ ಇರ್ತಕ್ಕಂಥ ಆ ದಿನ್ನೂರಿನ ದಲಿತ ಸಮುದಾಯಗಳಿರ್ತಕ್ಕಂಥ ಕುಟುಂಬಗಳ ಬಳಿ ಬಂದು ತೊಂದರೆಗಳನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ರೈತರು ಅನೇಕ ಬಾರಿ ಅದಕ್ಕೆ ಸಂಬಂಧಪಟ್ಟಂತೆ ಏನು ನ್ಯಾಯಾಲಯದಲ್ಲಿ ದಾವ ಕೂಡ ಹಾಕಿರ್ತಕ್ಕಂಥ ಉದಾಹರಣೆಗಳು ಕೂಡ ಅಲ್ಲಿದ್ದಾವೆ. ಹೀಗಾಗಿ ಆ ಸಂದರ್ಭದಲ್ಲಿ ಇತ್ತೀಚೆಗೆ ಕಳೆದ ಒಂದು 25-30 ದಿವಸಗಳ ಹಿಂದೆ ಆ ಒಂದು ದಲಿತ ಭೂಮಿಯನ್ನು, ರೈತರ ಭೂಮಿಯನ್ನು ಈ ಏನು ಅರಣ್ಯ ಇಲಾಖೆಯವರು ಅದನ್ನು ರೈತರಿಗೆ ನೋಟಿಸು ಸಹ ಕೊಡದೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯನ್ನು ನೀಡದೆ ಅವರಿಗೆ ಬಂದು ಏಕಾಏಕಿ ಆ ಭೂಮಿಯನ್ನು ಕಬಳಿಸ್ತಕ್ಕಂಥ ಕೆಲಸವನ್ನು ಕೂಡ ಅವ್ರು ಮಾಡಿರ್ತಕ್ಕಂಥ ನಿದರ್ಶನಗಳು ಕೂಡ ಎಲ್ಲ ಮಾಧ್ಯಮ ಮುಖೇನ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಕೂಡ ಹರಿದಾಡಿರ್ತಕ್ಕಂಥದ್ದು ತಾವೆಲ್ಲ ಕೂಡ ಗಮನಿಸಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಇಲಾಖೆಯವರಿಗೆ, ಪೊಲೀಸ್ ಇಲಾಖೆಯವರಿಗೆ ಯಾವ ರೀತಿ ಡೈರೆಕ್ಷನ್ ಕೊಟ್ಟಿದ್ರೋ ನಮ್ಗೆ ಗೊತ್ತಿಲ್ಲ. ಅರಣ್ಯ ಇಲಾಖೆಯವ್ರ ಹತ್ರ ದಾಖಲೆಗಳಿಲ್ಲ. ನಾವು ದಾಖಲೆಗಳು ಕೇಳೋಂಥ ಸಂದರ್ಭದಲ್ಲಿ ದಾಖಲೆಗಳು ಕೊಡಲಿಲ್ಲ. ಆದರೂ ಕೂಡ ನಮ್ಮನ್ನು ಭೂಮಿಯನ್ನು ಕಬಳಿಸ್ಕೊಂಡು ಕಾಂಪೌಂಡ್ ಹಾಕ್ಕೊಂಡು ಒಕ್ಕಲೆಬ್ಬಿಸಿ ಅಲ್ಲಿರ್ತಕ್ಕಂಥ, ನಾನು ಎಂದೂ ಕೂಡ ನೋಡಲಿಲ್ಲ. ನನಗೆ ಸರಿಸುಮಾರು 25 ವರ್ಷಗಳಿಂದ ನನ್ನ ಚಳುವಳಿಗಳಲ್ಲಿ ನಾನು ಹೋರಾಟಗಾರನಾಗಿ ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಇದುವರೆಗೂ ಕೂಡ ನಾನು ಎಲ್ಲೂ ಕಾಣದೇ ಇರ್ತಕ್ಕ ಹೆಣ್ಮಕ್ಕಳನ್ನು ಮತ್ತು ರೈತರನ್ನು ದೌರ್ಜನ್ಯ ಮಾಡತಕ್ಕಂಥದ್ದಾಗಿರ್ಬೋದು, ಅಥವಾ ಏನೋ ಬಹಳ ದೊಡ್ಡ ಮಟ್ಟದಲ್ಲಿ ಏನಲ್ಲ, ಆದರೆ ಅಲ್ಲಿ ನಡೆದಿರ್ತಕ್ಕಂಥದ್ದು ನಮ್ಮ ಅಹವಾಲ.
ಬೀದಿಗೆ ಬಂದು ಬದುಕೋದೇ ಕಷ್ಟ ಆಗಿದೆ. ಅಂಥದ್ರಲ್ಲೂ ಹೆಣ್ಮಕ್ಳು ಹೋಗಿ ಕೆಲಸ ಮಾಡಿ ಒಂದು ಏನು ಮನೆ ಕೆಲಸ ಮಾಡಿ ಜೀವನ ಮಾಡ್ತಾ ಇದ್ರು. ಅದನ್ನು ಸಹ ಇವತ್ತು ನೇಪಾಳಿ ಹಾಗೂ ಬಾಂಗ್ಲಾದೇಶ ಇನ್ನಿತರ ಎಲ್ಲ ಕಡೆಯಿಂದ ಬಂದು ಹೆಣ್ಮಕ್ಳಿಗೆ ಜೀವನ ಇಲ್ದಂಗೆ ಇವತ್ತು ಪರಿಸ್ಥಿತಿ ಉಂಟಾಗಿದೆ. ಅದನ್ನೆಲ್ಲ ಪರಿಶೀಲಿಸಿ ಎಲ್ಲ ಅಪಾರ್ಟ್ಮೆಂಟ್ಗಳಲ್ಲಿ, ಎಲ್ಲ ಇಡೀ ಜಿಲ್ಲೆಯ ಎಲ್ಲ ವ್ಯಾಪ್ತಿಗಳಲ್ಲಿ ಅಪಾರ್ಟ್ಮೆಂಟ್ಗಳವ್ರನ್ನೆಲ್ಲ ಕರೆಸಿ ಮೊದಲನೆಗೆ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ, ಬಡ ಮಕ್ಕಳಿಗೆ ಬದುಕೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ ಸ್ವಾಮಿ. ಜೊತೆಗೆ ಹೋರಾಟಗಾರರು ಅಂದ್ರೆ ಇವತ್ತು ಕೆಲವರು ಮಾಡೋ ತಪ್ಪಿಗೆ ಎಲ್ರಿಗೂ ಶಿಕ್ಷೆ ಆಗುವಂತ ಪರಿಸ್ಥಿತಿ ಬರ್ತಾ ಇದೆ. ಹೋರಾಟಗಾರರು ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಸಮಾಜಕ್ಕೋಸ್ಕರ ದುಡಿಬೇಕು, ಸಮಾಜಕ್ಕೆ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಹೋರಾಟಗಾರರು ಬೀದಿಗಿಳಿತಾರೆ. ಅಂತವ್ರ ಮೇಲೆ ರೌಡಿ ಶೀಟರ್ಗಳು ಮಾಡ್ತಾ ಇದ್ದಾರೆ.
ಕೊಲೆ ಮಾಡೋರ್ಗೆ, ದೌರ್ಜನ್ಯ ಮಾಡೋರ್ಗೆ, ರೋಲ್ ಕಾಲ್ ಮಾಡೋರ್ಗೆ ರೌಡಿ ಶೀಟರ್ ಓಪನ್ ಮಾಡೋದು ಸಹಜ. ಹೋರಾಟಗಾರರ ಮೇಲೆ ರೌಡಿ ಶೀಟರ್ ಮಾಡಿದ್ರೆ ಅದು ಯಾವ ರೀತಿ ನ್ಯಾಯ? ಈಗಾಗಲೇ ಕೊಲೆ ಮಾಡಿದವ್ರಿಗೆ ರೌಡಿ ಶೀಟರ್ ಮಾಡಿದ್ರು ಅವ್ರಿಗೆ 2 ವರ್ಷಕ್ಕೆ ತೆರವುಗೊಳಿಸ್ತಾ ಇದ್ದಾರೆ. ಆದ್ರೆ ಹೋರಾಟಗಾರರು 10 ವರ್ಷ ಆದ್ರೂ ಇವತ್ತು ನೋವು ಪಟ್ಕೊಂಡು ಇವತ್ತು ಕರೆಸಿ ಅವ್ರನ್ನ ರೌಡಿಗಳ ತರ ಒಂದು ಇದ್ ಮಾಡೋ ದೌರ್ಜನ್ಯ ಮಾಡೋ ರೀತಿಯಲ್ಲಿ ಅವ್ರು ನೋಡ್ತಾ ಇದ್ದಾರೆ. ಅದನ್ನ ಆದಷ್ಟು ಕೂಡಲೇ ಯಾರು ಹೋರಾಟಗಾರರ ಮೇಲೆ ರೌಡಿ ಶೀಟರ್ ಇದೆ ಅದನ್ನ ತೆರವುಗೊಳಿಸ್ಬೇಕು ಅಂತ ತಮ್ಮಲ್ಲಿ ಸಾಹೇಬ್ರಲ್ಲಿ ನಾನು ವಿನಂತಿ ಮಾಡ್ಕೊಂತೀನಿ. ಜೊತೆಗೆ ಅಬಕಾರಿ ಇಲಾಖೆ ಬರಬೇಕಾಗಿತ್ತು, BBMP ಇಲಾಖೆ ಬರಬೇಕಾಗಿತ್ತು, ಇನ್ನಿತರ ಎಲ್ಲಾ ಇಲಾಖೆಗಳು ಬಂದಿದ್ದಿದ್ರೆ ಇಲ್ಲಿ ಉತ್ತಮ ಆಗ್ತಾ ಇತ್ತು. ಯಾಕೆಂದ್ರೆ ಬಾರ್ಗಳಿಗಿಂತ ಮನೆಗಳಲ್ಲಿ ಸಾರಾಯಿ ಮಾರಾಟ ಜಾಸ್ತಿ ಆಗಿದೆ. ಬಾರ್ಗಳಿಂದ ಮನೆಗಳಲ್ಲಿ ಸಾರಾಯಿ ಮಾರಾಟ ಜಾಸ್ತಿ ಆಗಿದೆ. ಅದನ್ನ ಆದಷ್ಟು ಕೂಡಲೇ ತಾವು ಗಮನಕ್ಕೆ ತಗೊಂಡು ನಾವು ಮಾಹಿತಿ ಬೇಕಾದ್ರೆ ಕೊಡ್ತೀವಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿ. ಪಾಪ ಅವರು ಈ ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಲ್ಲ, ಅಬಕಾರಿ ಇಲಾಖೆಗೆ ಸಂಬಂಧಪಡುತ್ತೆ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಯಾವುದೇ ರೀತಿ ಗಮನಕ್ಕೆ ತರ್ತಾ ಇಲ್ಲ ಸ್ವಾಮಿ. ಆದಷ್ಟು ಅಬಕಾರಿ ಇಲಾಖೆ ಅವ್ರ ಗಮನಕ್ಕೆ ತರಬೇಕು. ಈ ಒಂದು ಮಾರಾಟ, ಸಾರಾಯಿ ಮಾರಾಟವನ್ನ ಈ ಒಂದು ಭಾಗದಲ್ಲಿ ನಿಲ್ಲಿಸಬೇಕು ಅಂತ ವಿನಂತಿ ಮಾಡ್ಕೊತೀವಿ. ಜೊತೆಗೆ ಟ್ರಾಫಿಕ್ ಸಾಹೇಬ್ರಿಗೆ ಈ ಒಂದು ಮಹದೇವಪುರ ವ್ಯಾಪ್ತಿಗೆ ಬರಂಗೆ ಚೇತನ್ ಸರ್, ಉಡಿ ಮತ್ತೆ ನಮ್ಮ ITPL ಹತ್ರ ಒನ್ ವೇ ಮಾಡಿಬಿಟ್ಟಿದ್ದಾರೆ. ಅದು ಮಾಡಿದ್ದು ಮೆಟ್ರೋ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು. ಇವತ್ತು ನಾವು ಬಸವನಗರ, ಸೀತಾರಾಮಪಾಳ್ಯ ಇನ್ನಿತರ ಹೂಡಿಯಿಂದ ಅಕಸ್ಮಾತ್ ಆಗಿ ನಾವು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ, ಮೇಘನ ಆಗಲಿ KR Puram government ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಸರಿಯಾಗಿ 5 ಗಂಟೆಗೆ ಆಗ್ತಾ ಇದೆ, 5 ಅವರ್ ಆಗ್ತಾ ಇದೆ. ಅಷ್ಟರಲ್ಲೂ ಜೀವ ಹೋದ್ರೂ ಹೋಗ್ಬೋದು. ಇಲ್ಲಿ ಕಂಪನಿಗಳಿಗೆ ಅನುಕೂಲವಾಗಿ, ಅಪಾರ್ಟ್ಮೆಂಟ್ಗಳಿಗೆ ಅನುಕೂಲವಾಗಿ ತೆರವುಗೊಳಿಸಿ ರೋಡ್ಗಳನ್ನ ಟರ್ನ್ ಮಾಡ್ಕೊಡ್ತಾ ಇದ್ದಾರೆ, ಕಟಿಂಗ್ ಮಾಡ್ಕೊಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದೀರಾ. ಆದ್ರೆ ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಯಾವುದೇ ಕೆಲಸ ಆಗ್ತಾ ಇಲ್ಲ. ಸುಮಾರು 2 ಕೋಟಿ ಖರ್ಚು ಮಾಡಿ ಒಂದು ರೋಡನ್ನ ಕಾಂಪೌಂಡ್ ಹಾಕಿ ರಾಜಾರೋಷವಾಗಿ MLA ಕಡೆಯವರು, ಅರವಿಂದ ಲಿಂಬಾವಳಿ ಅವರ ಕಡೆಯವರು ರಾಜಾರೋಷವಾಗಿ 2 ಕೋಟಿ ಖರ್ಚು ಮಾಡಿ ಒಂದು ರಸ್ತೆಯನ್ನ ಮುಚ್ಕೊಂಡು ಅವ್ರ ಮನೆಗೆ ಟೆಸ್ಟ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನ ಮುಚ್ಕೊಂಡಿದ್ದಾರೆ. ಆದಷ್ಟು ಕೂಡಲೇ ಅದನ್ನ ತೆರವುಗೊಳಿಸ್ತೀವಿ. ಆ ಲೆಕ್ಕಕ್ಕೆ ನೋಡಿದ್ರೆ ಊರಲ್ಲಿ ಗಾಡಿಗಳು ಓಡಾಡಂಗಿಲ್ಲ, ಎಲ್ಲಾ ಕಂಪನಿಯವರು ಊರೊಳಗಡೆನೆ ಹೋಗ್ತಾ ಇದ್ದಾರೆ. ಆದ್ರಿಂದ ತಾವು ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಮತ್ತೆ ಏನೋ ಶಾಲಾ ಕಾಲೇಜುಗಳಲ್ಲಿ ಡ್ರಗ್ಸ್ ಇನ್ನಿತರ ಎಲ್ಲ ಚಟುವಟಿಕೆಗಳು ಆಗ್ತಾ ಇದ್ದಾವೆ. ಮತ್ತೆ ಇನ್ನಿತರ ಯಾವುದೇ ರೀತಿ ಇಲ್ಲಿ ಮಹದೇವಪುರ ವೈಟ್ಫೀಲ್ಡ್ ವಲಯದಲ್ಲಿ ನಮ್ಮ ಪೊಲೀಸ್ ಇಲಾಖೆ ತುಂಬಾ ಚೆನ್ನಾಗಿ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನಾವು ನೋಡ್ದಂಗೆ ಇವತ್ತು ಇಡೀ ರಾಜ್ಯದಲ್ಲಿ ನಂಬರ್ 1 ಪೊಲೀಸ್ ಸ್ಟೇಷನ್ ಅಂತ ಮಹದೇವಪುರಕ್ಕೆ ಬಿರುದು ಬಂದಿದೆ ಅಂದ್ರೆ ಅವ್ರು ಮಾಡುವಂತ ಕೆಲಸ, ಅವ್ರು ನಡ್ಕೊಳ್ಳುವಂತ ಕೆಲಸ, ಅದೇ ರೀತಿ ಎಲ್ಲಾ ಸ್ಟೇಷನ್ಗಳಿಗೂ ಒಂದು ಗೌರವ ಸಿಗ್ಲಿ ಅನ್ನೋದು ನಮ್ಮ ಆಸೆ.
ನಮಸ್ಕಾರ. ಇವತ್ತು ಏನು ನಮ್ಮ ನೂತನ ಕಮಿಷನರ್ ಸಾಹೇಬ್ರಂತ ಆದಂತಹ ಸೀಮಂತ್ ಸಾಹೇಬರು ನಮ್ಮ ವೈಟ್ಫೀಲ್ಡ್ ವಿಭಾಗಕ್ಕೆ ಜನಸಂಪರ್ಕ ಸಭೆಗೆ ಬಂದಿದ್ದರು. ಜೊತೆಗೆ ಅಡಿಷನಲ್ ಕಮಿಷನರ್ ಆದಂತಹ ಸಂಚಾರಿ ಇಲಾಖೆ ಅನುಚೇತನ್ ಸಾಹೇಬರು ಮತ್ತು DCP ಸಾಹೇಬ್ರಾದಂತಹ ಶಿವಕುಮಾರ್ ಸಾಹೇಬರು, ಹಾಗೆ ಟ್ರಾಫಿಕ್ DCP ಸಾಹೇಬರು ಎಲ್ಲರೂ ಬಂದಿದ್ದರು. ಮತ್ತು ಎಲ್ಲ ACP ಸಾಹೇಬರು ಎಲ್ಲೂ ಬಂದು ಇವತ್ತು ಜನಸಂಪರ್ಕ ಸಭೆಯನ್ನು ಬಹಳ ಅರ್ಥಪೂರ್ಣವಾಗಿ ನಡೆಸಿದ್ದಾರೆ. ಇದೆಲ್ಲ ಅವಶ್ಯಕತೆ ಇದೆ. ಇವತ್ತು ಏನು ಸಭೆಯನ್ನು ಮಾಡಿದ್ದಾರೆ, ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸ ಆಗಬೇಕು. ಇವತ್ತೇನೇನು ಯಾರ್ಯಾರು ಬೇಡಿಕೆಗಳನ್ನು ಇಟ್ಟಿದ್ದಾರೆ, ಯಾರ್ಯಾರು ಏನು ವಿಚಾರಗಳನ್ನು ಕೊಟ್ಟಿದ್ದಾರೆ, ಅದನ್ನು ಮುಂದಿನ ಸಭೆಯಲ್ಲಿ ಇಂತಿದ್ದ ವಿಚಾರವನ್ನು ತಾವು ಹೇಳಿದರೆ ಇದನ್ನು ನಾವು ಜಾರಿಗೊಳಿಸಿದ್ದೀವಿ, ಸಕ್ಸಸ್ ಮಾಡಿದ್ದೀವಿ ಅಂತೇಳಿ ಹೇಳೋದ್ರ ಮೂಲಕ ದಯವಿಟ್ಟು ನಮಗೆ ಎಲ್ರಿಗೂ ಗೌರವ ಕೊಡುವಂಥ ಕೆಲಸ ಆಗಬೇಕು ಅಂತೇಳಿ ಈಗ ನಾವು ಈ ಭಾರತೀಯರ ಸೇವಾ ಸಮಿತಿ ವತಿಯಿಂದ ನಾವು ಹೇಳೋಕ್ಕೆ ಬಯಸ್ತೀವಿ. ಯಾಕೆಂದರೆ ಇವತ್ತು ಬಂದರೂ ಸಭೆ ಆಯಿತು ಹೋಯ್ತು ಅನ್ನೋದಲ್ಲ, ಈ ಸಭೆಯನ್ನು ಯಶಸ್ವಿ ಆಗಬೇಕಾದ್ರೆ ಕಾರ್ಯರೂಪಕ್ಕೆ ತಗೊಬರೋದನ್ನು ಇಂಪಾರ್ಟೆಂಟ್ ಆಗಿರುತ್ತೆ. ಆದ್ದರಿಂದ ನಾವು ಕೇಳ್ಕೊಳ್ಳೋದಿಷ್ಟೇ, ಈಗಾಗಲೇ ಕಾನೂನು ವ್ಯವಸ್ಥೆಯಿಂದ ಬಹಳ ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀವಿ, ತಿಳ್ಕೊಂಡಿದ್ದೀವಿ ಕೂಡ. ಕಾನೂನು ಇಲ್ಲ ಅಂದರೆ ಈ ಸಮಾಜ ಯಾವ ರೀತಿ ಬದಲಾಗ್ತಾ ಇತ್ತು ಅನ್ನೋದು ಕೂಡ ಎಲ್ರಿಗೂ ಅರಿವಿದೆ. ಆದ್ರಲ್ಲೂ ಸ್ವಲ್ಪ ಚಟುವಟಿಕೆಗಳು ಏನು ನಡೀತಾ ಇದ್ದಾವೆ ಅದ್ರ ವಿರುದ್ಧವಾಗಿ ನಾವು ಇವತ್ತು ಧ್ವನಿ ಎತ್ತಿದ್ದೀವಿ ಎಲ್ಲ ಸಾರ್ವಜನಿಕರು. ಆ ಸಾರ್ವಜನಿಕರ ಸಮ್ಮುಖದಲ್ಲಿ ಏನು ಸಭೆ ನಡೀತಿದೆ, ಆ ಸಭೆಗೆ ದಯವಿಟ್ಟು ತಾವೆಲ್ಲರೂ ಸಹಕರಿಸಿ ಇವತ್ತೇನು ವಿಚಾರಗಳನ್ನ ಕೊಟ್ಟಿದ್ದಾರೆ ಅದನ್ನೆಲ್ಲ ಕಾರ್ಯರೂಪಕ್ಕೆ ತರುವಂಥ ಕೆಲಸ ಆಗಲಿ ಅಂತೇಳಿ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ. ಇಂತಿ ತಮ್ಮ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಉಡಿಚಿನಿ. ಒಳ್ಳೆಯದಾಗಲಿ.
ಮಾಸಿಕ ಜನಸಂಪರ್ಕ ಸಭೆ ಹಾಗೂ ಸಂಚಾರ ಸಂಪರ್ಕ ಸಭೆ ಇವತ್ತಿನ ದಿನ 2025 ನಮ್ಮ ವೈಟ್ಫೀಲ್ಡ್ ವಿಭಾಗದಲ್ಲಿ ಇವತ್ತಿನ ದಿನ ನಮ್ಮ ಎಲ್ಲ ಹಿರಿಯ ಹೋರಾಟಗಾರರು ಮತ್ತು ಎಲ್ಲ ಜನಸಾಮಾನ್ಯರನ್ನ ಕರೆಸಿ ಇವತ್ತಿನ ದಿನ ಇಲ್ಲಿ ಸ್ಥಳೀಯ ಭಾಗದ ಸಮಸ್ಯೆಗಳನ್ನು ಆಲಿಸ್ತಕ್ಕಂಥ ಕೆಲಸ ಈ ಭಾಗದಲ್ಲಿ ನೂತನವಾಗಿ ಇವತ್ತಿನ ದಿನ ಅಧಿಕಾರ ಸ್ವೀಕಾರ ಮಾಡಿರ್ತಕ್ಕಂಥ ಮಾನ್ಯ ಸೀಮಂತ್ ಕುಮಾರ್ ಸಿಂಗ್ ಅವರು ಹಾಗೂ ಟ್ರಾಫಿಕ್ನಲ್ಲಿ ಈಗಾಗಲೇ ಸಾಕಷ್ಟು ಬದಲಾವಣೆ ಮಾಡಿ ಜನಸ್ನೇಹಿಯಾಗಿರ್ತಕ್ಕಂಥ ಅನುಚೇತ್ ಸಾಹೇಬರು ಹಾಗೂ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಯ ಅಧಿಕಾರಿಗಳನ್ನು ಸಮೇತ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದಾರೆ.
ಅಣ್ಣ, ನಮ್ಮ ಯುವ ನಾಯಕರು ಮಾತಾಡಿ
ಸೊ ನಾವು ಸಮೇತ ಸಾಕಷ್ಟು ವಿಚಾರಗಳನ್ನು ಇಲ್ಲಿ ಸ್ಥಳೀಯವಾಗಿ ಆಗ್ತಾ ಇರ್ತಕ್ಕಂಥ ವಿಚಾರಗಳನ್ನು, ಸಮಸ್ಯೆಗಳನ್ನು ಅವ್ರಿಗೆ ತಲುಪಿಸ್ತಕ್ಕಂಥ ಒಂದು ಕೆಲಸ ಮಾಡಿದ್ದೀವಿ. ಅದಕ್ಕೆ ಪ್ರಾಮಾಣಿಕವಾಗಿ ಆ ಒಂದು ಪರಿಹಾರ ಸಿಗ್ತದೆ ಅಂತಕ್ಕಂಥ ಒಂದು ಉತ್ತರಕ್ಕೆ ನಾವು ಎದುರು ನೋಡಬೇಕಾಗ್ತದೆ. ಹಾಗೆ ಬೀದಿ ಬದಿ ವ್ಯಾಪಾರಿಗಳಿಗೆ ಈಗಾಗಲೇ ಸರ್ಕಾರನೇ ಒಂದು ಗುರುತಿನ ಚೀಟಿಯನ್ನು ಕೊಟ್ಟಿರ್ತದೆ. ಆ ಬೀದಿ ಬದಿ ವ್ಯಾಪಾರಿಗಳು ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡಬೇಕು ಅಂತಕ್ಕಂಥದ್ದು, ಅದನ್ನ ಮಧ್ಯ ಮಧ್ಯದಲ್ಲಿ ಅವ್ರನ್ನ ಪೊಲೀಸ್ನವರು ಹೋಗಿ ಅಥವಾ ಅಧಿಕಾರಿಗಳು ಹೋಗಿ ಇವತ್ತಿನ ದಿನ ಅವರನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯ ಇದು ಸಂಪೂರ್ಣವಾಗಿ ಅವ್ರಿಗೆ ತೊಂದರೆ ಕೊಡತಕ್ಕಂಥದ್ದಾಗಿರ್ತದೆ. ಸರ್ಕಾರ ಇರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು, ಪ್ರತಿಯೊಬ್ಬರೂ ಸಮೇತ ಬಡವರ ಪರ, ನೊಂದವರ ಪರವಾಗಿ ಇರಬೇಕು ಅಂತಕ್ಕಂಥ ಒಂದು ಮನವಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ, ಯಾರೆಲ್ಲ ಒಂದು ಈ ಭಾಗದಲ್ಲಿ ಜನಸಾಮಾನ್ಯರು ಇವತ್ತು ಬಂದು ಅಳಲನ್ನ ತೋಡ್ಕೊಂಡಿದ್ದಾರೆ, ಬಹುಶಃ ಅವ್ರೆಲ್ಲರಿಗೂ ಸಮೇತ ನ್ಯಾಯ ಸಿಗ್ತಕ್ಕಂಥ ಒಂದು ಭರವಸೆ ಇದೆ. ಒಳ್ಳೇದಾಗ್ಲಿ ಅಂತಕ್ಕಂಥ ಮಾತು.
ಏನು ಇದನ್ನು ಮಾಸಿಕ ಜನಸಂಪರ್ಕ ಸಭೆ ಅಂತ ಕೊಂಡಿದ್ದಂಥ ದಿನ ಇವತ್ತು ನಮ್ಮ ಈ ಭಾಗದಲ್ಲಿ ಕಮಿಷನರ್ ಸಾಹೇಬರು ಮತ್ತು DCP ಸಾಹೇಬರು, ACP ಸಾಹೇಬರು ಎಲ್ಲರೂ ಬಂದು ಜನರ ಕುಂದುಕೊರತೆಗಳ ಬಗ್ಗೆ ಇವತ್ತು ಇಲ್ಲಿ ಚರ್ಚೆ ಮಾಡಿದ್ದು ತುಂಬ ಖುಷಿಕರವಾಯಿತು. ಇತ್ತೀಚಿನ ದಿನಗಳಲ್ಲಿ ತಿಂಗಳಿಗೊಂದೊಮ್ಮೆ ಸ್ಟೇಷನ್ಗಳಲ್ಲಿ ಮತ್ತು ದಲಿತರ ಪರ ನಡೀತಾ ಇರೋದಂಥ ಎಲ್ಲ ಏನೇ ಒಂದು ಹಗರಣಗಳಿರಲಿ, ಏನೇ ಒಂದು ಇರಲಿ, ಎಲ್ಲದಕ್ಕೂ ಇವತ್ತು ತಿಂಗ್ಳಿಗೆ ಒಂದು ಟೈಮು ಸಭೆಯನ್ನು ಸೇರಿಸಿ ಕುಂದುಕೊರತೆಗಳ ಬಗ್ಗೆ ವಿಚಾರಿಸಿ ಸುಮಾರು ಈ ಭಾಗದಲ್ಲಿ ನಡೀತಾ ಇರುವಂಥ ಘಟನೆಗಳನ್ನೆಲ್ಲ ಇವಾಗ ಸ್ವಲ್ಪ ಕಡಿಮೆ ಆಗಿದ್ದಾವೆ. ಇನ್ನೂ ಏನೇನು ಇವತ್ತು ಈ ಗಾಂಜಾ ಆಗಲಿ ಮತ್ತು ಡ್ರಗ್ಸ್ ಆಗಲಿ ಮತ್ತು ನಡೀತಾ ಇರೋಂಥ ಕೆಲವೊಂದು ರಾಬರಿಗಳಾಗಲಿ ಇವೆಲ್ಲನೂ ಇನ್ನೂ ಇರೋ ಅಂಥದ್ದನ್ನು ಇವತ್ತು ಕೆಳಮಟ್ಟದಲ್ಲಿ ಕಡಿಮೆ ಆಗಬೇಕಂತ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊತೀವಿ. ಇವತ್ತು ಈ ಭಾಗಕ್ಕೆ ನಾವೂ ಬಂದು ನಮ್ಮ ಕುಂದುಕೊರತೆಗಳು ಅವ್ರ ಹತ್ರ ಚರ್ಚೆ ಮಾಡಿ ಇವತ್ತು ಈ ಭಾಗದಲ್ಲಿ ನಡೀತಾ ಇರುವಂಥ ಒಂದು ಘಟನೆಗಳನ್ನು ತಿಳಿಸ್ಕೊಟ್ಟದ್ನ ನಮ್ಮ ಸಾಹೇಬರಿಗೆ ಮತ್ತು DCP ಸಾಹೇಬ್ರಿಗೆ, ACP ಸಾಹೇಬ್ರಿಗೆ, ಕಮಿಷನರ್ ಸಾಹೇಬ್ರಿಗೆ ಅವ್ರಿಗೆಲ್ಲರೂ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಮೂರು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತು.
ಸ್ವಾಮಿ ಅಂತ ಈ ಮಹದೇವಪುರ ಕ್ಷೇತ್ರದಲ್ಲಿ ಏನಪ್ಪ ಸಮಸ್ಯೆ ಅಂದರೆ, ಟ್ರಾಫಿಕ್ ಸಮಸ್ಯೆ ಆಗೋದಕ್ಕೆ ಮುಖ್ಯ ಕಾರಣ BBMP ಅಧಿಕಾರಿಗಳು. ಯಾಕೆ ಅಂದರೆ 20 ಅಡಿ 15 ಅಡಿ ರೋಡ್ಗೆ 6 ಫ್ಲೋರ್ 7 ಫ್ಲೋರ್ ಕಟ್ಟಿರ್ತಾರೆ. ಇದ್ರ ಸಮಸ್ಯೆ ಯಾರಿಗೆ ಹೇಳ್ಕೊಳ್ಳೋಣ? BBMP ಅಧಿಕಾರಿಗಳು ಯಾವುದೇ ಕ್ರಮ ತಗೊತಾ ಇಲ್ಲ. ಆದರೆ ನಮ್ಮ ಕರ್ನಾಟಕದಲ್ಲಿ ಲಾಂಡ್ ಆರ್ಡ್ರು ವೆರಿ ಪವರ್ಫುಲ್ ಆಗಿದೆ. ಹೆಂಗೆ ಅಂದರೆ, ರಾಮೇಶ್ವರಮಲ್ಲಿ ಬಾಂಬ್ ಇಟ್ಬಿಟ್ಟು ಎಲ್ಲೋ ಬಚ್ಚಿಕೊಂಡಿದ್ದ ಅವನು ಹಿಡ್ಕೊಂಬಂದಿದ್ದಾರೆ. ಅಂದರೆ ಲಾಂಡ್ ಆರ್ಡ್ರಲ್ಲಿ 112ಗೆ ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ಬಂದು ಸಮಸ್ಯೆನ ಬಗೆಹರಿಸ್ತಾರೆ. ಈ ಟ್ರಾಫಿಕ್ ಸಮಸ್ಯೆ ಮುಖ್ಯವಾಗಿ BBMP ಅಧಿಕಾರಿಗಳಿಂದ ಆಗಿದೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂದರೆ ಅವರು ಯಾವುದೇ ಪರ್ಮಿಷನ್ ಕೇಳಲ್ಲ, ಯಾವುದೇ ಒಂದು ಇದು ಮಾಡಲ್ಲ, ಕ್ರಮ ತಗೊಳ್ಳಲ್ಲ. ಅವರು ಭ್ರಷ್ಟ ಅಧಿಕಾರಿಗಳು ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಇದನ್ನು ಮಾಜಿ MLA ಸಾಹೇಬರು ಅರವಿಂದ್ ಲಿಂಬಾವಳಿ ಸಾಹೇಬರು ಹಾಗೂ ನಮ್ಮ ಮಂಜುಳಾ ಮೇಡಮ್ ಅವರು ಅವ್ರ ಬಗ್ಗೆ ಕ್ರಮ ತಗೊಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಭಾರತೀಯರ ಸೇವಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷ ಆಗಿರುವಂಥ ನಾನು ಯಶೋದಮ್ಮ ಅವರು ಮಾತಾಡ್ತಾ ಇರೋದು. ಇವತ್ತಿನ ದಿನ ಏನಂದರೆ, ಬೀದಿ ಬೀದಿ ವ್ಯಾಪಾರಿಗಳಲ್ಲಿ ತೆರವುಗೊಳಿಸ್ಬೇಕಂತ ಹೇಳಿಬಿಟ್ಟು ಈಗಾಗಲೇ DK Shivakumar sir ಕೂಡ ನಮಗೆ ಈ ಥರ ಮೆಸೇಜನ್ನು ಹಾಕಿದ್ದಾರೆ ಗ್ರೂಪಲ್ಲಿ. ಯಾವುದೇ ಕಾರಣಕ್ಕೂ ಬಡವ್ರಿಗೆ ತೊಂದರೆ ಆಗಬಾರ್ದು, ಬಡವ್ರಿಗೆ ಜೀವನ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಮನ್ನು ಕೇಳ್ಕೊಳ್ಳೋದೊಂದೇ ಸ್ವಾಮಿ.
ಇವತ್ತು ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ನಮ್ಮ ಕಮಿಷನರು, ಬೆಂಗಳೂರಿನ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಕಮಿಷನರ್ ಅವರು ಮತ್ತು ಸಂಚಾರಿ ಇಲಾಖೆಯಿಂದ, ಪೊಲೀಸ್ ಸಂಚಾರಿ ಇಲಾಖೆಯಿಂದ ಇವತ್ತು ಒಂದು ಜನಸಂಪರ್ಕ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಈ ಆಯೋಜನೆಯಲ್ಲಿ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ಏನು ಇಲ್ಲೆಲ್ಲ ಕೂಡ ನಮ್ಗೆ ಆಗಬೇಕಾಗಿರ್ತಕ್ಕಂಥ ಏನು ಕೆಲಸ ಕಾರ್ಯಗಳಿತ್ತು, ನಮ್ಗೆ ಆಗ್ತಿರ್ತಕ್ಕಂಥ ತೊಂದರೆಗಳಾಗಿರ್ಬೋದು, ಅಥವಾ ಆಂಬುಲೆನ್ಸ್ ವಿಚಾರವಾಗಿ, ಈ ಡ್ರಗ್ಸ್ ಮಾಫಿಯಾ ವಿಚಾರಗಳಲ್ಲಿ, ಅಥವಾ ಬೇರೆ ಅಕ್ರಮವಾಗಿ ನಡೀತಿರ್ತಕ್ಕಂಥ ಚಟುವಟಿಕೆಗಳ ಬಗ್ಗೆ ನಮ್ಮ ಬೆಂಗಳೂರಿನ ಕಮಿಷನರ್ ಅವರಿಗೆ ನಾವೆಲ್ಲ ಕೂಡ ನಾಯಕರುಗಳಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಅವರಿಗೆ ಗಮನದಲ್ಲಿ ನಾವು ತಂದಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ನಮ್ಮ ಬೇಡಿಕೆಗಳೇನಿದ್ದಾವೆ ಮತ್ತು ಈ ರಾಜ್ಯದ ಜನತೆ ಸುವ್ಯವಸ್ಥೆಯಿಂದ ಶಾಂತಿಯಿಂದ ಇರಲಿಕ್ಕೆ ಅವರೆಲ್ಲ ಕೂಡ ನಾವಿದ್ದೇವೆ ನಿಮ್ಮೊಟ್ಟಿಗೆ, ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ನಾವು ಕೊಡಲಿಕ್ಕೂ ಕೂಡ ನಾವು ತಯಾರಾಗಿದ್ದೇವೆ ಅಂತಂದ್ಬಿಟ್ಟು ಹೇಳಿ ನಮ್ಮ ಪೊಲೀಸ್ ಕಮಿಷನರ್ ಸಾಹೇಬರು ನಮಗೆಲ್ಲ ಕೂಡ ನಾವು ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಾವು ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿ ನಮ್ಮ ಸಂಘಟನೆಯಿಂದ ಅವರಿಗೆ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಮ್ಮದು ಮುಖ್ಯವಾಗಿರ್ತಕ್ಕಂಥ ಬೇಡಿಕೆ ಏನಪ್ಪ ಅಂತಂದ್ಬಿಟ್ಟು ಹೇಳಂತಂದರೆ ಪ್ರಾಣಗಳನ್ನು ಉಳಿಸ್ಕೊಳ್ತಕ್ಕಂಥದ್ದು. ಇತ್ತೀಚೆಗೆ ಟ್ರಾಫಿಕ್ಕಿನ ಸಮಸ್ಯೆ ಹೆಚ್ಚಾಗಿ ಆ ಸಮಸ್ಯೆಯಿಂದ ಆಂಬುಲೆನ್ಸ್ಗಳು ಸರಾಗವಾಗಿ ಮತ್ತು ಸಮಯಕ್ಕೆ ಸರಿಯಾಗಿ ಆಸ್ಪತ್ರೆಗಳಿಗೆ ಹೋಗಲಿಕ್ಕೆ ಭಾಳಷ್ಟು ಶ್ರಮ ಆಗುತ್ತೆ. ಸೊ ಹಾಗಾಗಿ ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಆಂಬುಲೆನ್ಸಿಗೆ ಒಂದು ರಸ್ತೆಯನ್ನು ಮಾಡಿಕೊಡ್ಬೇಕು ಅಂತಂದ್ಬಿಟ್ಟು ಹೇಳಿ ನಮ್ಮ ಬೇಡಿಕೆ ಇಟ್ಟಿದ್ದೇವೆ. ಮತ್ತು ಈ ಶಾಲಾ ಕಾಲೇಜುಗಳು ಬಸ್ಸುಗಳು ಕೂಡ ಆ ಸಂದರ್ಭದಲ್ಲಿ ಓಡಾಡಲಿಕ್ಕೂ ಕೂಡ ತುಂಬ ಕಷ್ಟ ಆಗ್ತಾಯಿದೆ, ಜನರಿಗೂ ಕಷ್ಟ ಆಗ್ತಾಯಿದೆ, ಬಸ್ಸುಗಳು ಹೋಗ್ಲಿಕ್ಕೂ ಬರಲಿಕ್ಕೂ ಕೂಡ ಕಷ್ಟ ಆಗ್ತಾಯಿದೆ. ಹಾಗಾಗಿ ಅದನ್ನು ಕೂಡ ನಾವು ಅವ್ರ ಗಮನಕ್ಕೆ ತಂದಿದ್ದೇವೆ. ಸೊ ಎಲ್ಲವನ್ನೂ ಕೂಡ ನಾವು ಬಗೆಹರಿಸ್ತೇವೆ. ಮುಂದಿನ ದಿನಗಳಲ್ಲಿ ಯಾವ ಯಾವ ಇಲಾಖೆಗಳಿಗೆ ನಾವೆಲ್ಲ ಕೂಡ ಆದೇಶವನ್ನು ಮಾಡಬೇಕು ಶಾಂತಿಯುತವಾಗಿರಲಿಕ್ಕೆ ಮತ್ತು ಈ ಪಾರದರ್ಶಕವಾಗಿ ಜನರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅನುಕೂಲಗಳಿಗೂ ಕೂಡ ನಾವು ಸ್ಪಂದಿಸ್ತೇವೆ ಅಂತಂದ್ಬಿಟ್ಟು ಹೇಳಿ ಅವರು ಈ ದಿನ ಅವರು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆ ಮತ್ತು ಸಂಚಾರಿ ಇಲಾಖೆ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖ್ಯ ಇಲಾಖೆಯವರು ಎಲ್ಲರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಕಾಡುಗೋಡಿ ಸೊಣ್ಣಪ್ಪ ಅಂತ ಹೇಳಿ ಕರ್ನಾಟಕ ದಲಿತ ಕ್ರಿಯಾ ವೇದಿಕೆಯ ರಾಜ್ಯಾಧ್ಯಕ್ಷ. ನಮಸ್ತೆ.
ನಮಸ್ಕಾರ. ಭಾರತೀಯ ಶ್ರೀ ಶಕ್ತಿ ಸಂಘಟನೆಯ ವತಿಯಿಂದ ಇವತ್ತು ನಾನು ರಾಜ್ಯಾಧ್ಯಕ್ಷರು. ಇವತ್ತು ಏನು ನಮ್ಮ ವೈಟ್‌ಫೀಲ್ಡ್ ವಿಭಾಗದಲ್ಲಿ ಹಾಗೂ ನಮ್ಮ ಮಹದೇವಪುರ ಕ್ಷೇತ್ರದ ಕಡೆ ನಮ್ಮ ಆಯುಕ್ತರು, ಸಿಟಿ ಆಯುಕ್ತರು, ಪೊಲೀಸ್ ಆಯುಕ್ತರು ಬಂದಿದ್ದರು. ಸಾಹೇಬರು ಜನಸಂಪರ್ಕವನ್ನು ಮಾಡಿದ್ದಾರೆ. ತುಂಬ ಸಂತೋಷವಾಯಿತು. ಈ ಒಂದು ಜನಸಂಪರ್ಕ ಅನ್ನೋದು ಇವತ್ತು ಒಂದು ದಿವಸಕ್ಕೇನೆ ನಿಲ್ಲಬಾರ್ದು, ಪ್ರತಿ ಒಂದು ಸ್ಟೇಷನಲ್ಲೂ ಆಗಬೇಕು. ಜೊತೆಗೆ ನಮ್ಮ ಒಂದು ಸಂಘಟನೆ ವತಿಯಿಂದನೂ ಮಹಿಳಾ ಸ್ಟೇಷನ್ನ ಒಂದು ವಿಷಯವಾಗಿ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಬರೀ 8 to 8 hours ಇದೆ, ಅದನ್ನು 24 ಅವರ್ಸ್ ಮಾಡಿ ಮತ್ತಷ್ಟು ಮ್ಯಾನ್ ಪವರ್ ಇನ್ಕ್ರೀಸ್ ಮಾಡಿ ಅಂತ. ಜೊತೆಗೆ ಇಲ್ಲಿ ಎಲ್ಲ ಒಂದು ಸ್ಟೇಷನ್ಗಳಿಗೆ ಸಂಘಟನೆಗಳ ಒಂದು ರಾಜ್ಯಾಧ್ಯಕ್ಷರುಗಳು, ಒಂದು ಪ್ರಗತಿಪರ ಚಿಂತಕರು ಯಾರಾದರೂ ಒಂದು ಯಾವುದೇ ಸ್ಟೇಷನ್ ಪರ ಗೊತ್ತಿಲ್ದಿರೋಂಥ ಜನರ ಪರ ಹೋದಾಗ ಅವ್ರಿಗೆ ಸೂಕ್ತವಾದಂಥ ಗೌರವ ಮತ್ತು ಸೂಕ್ತವಾದಂಥ ಕೆಲಸಗಳನ್ನ ಆಗ್ತಾ ಇಲ್ಲ ಅನ್ನೋದು ಕೆಲವು ಮುಖಂಡರುಗಳ ಒಂದು ಅಭಿಪ್ರಾಯ ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಈ ಒಂದು ಸಮ್ಮುಖದಲ್ಲಿ. ಹಾಗೂ ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಯಥೇಚ್ಛವಾಗಿ ಇವತ್ತು ಏನು ಈ ಕ್ಷೇತ್ರದ MLA ಅವರು ಈ ಬಾಂಗ್ಲಾದೇಶವರು ಅಕ್ರಮವಾಗಿ ಬಂದು ನೆಲೆಸಿರುವಂತಹ ಬಾಂಗ್ಲಾದೇಶಗಳನ್ನ ಹಟಾವೋ ಅನ್ನೋ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದು ಡಿಪಾರ್ಟ್ಮೆಂಟ್ ಅವ್ರ ಸಮೇತ ವೈಯಕ್ತಿಕವಾಗಿ ತಗೊಂಡು ಸಹ ಮಾಡಬೇಕು. ಯಾತಕ್ಕಂತಂದರೆ ಈ ಒಂದು ವಲಸಿಗರು ಮತ್ತು ಈ ಬೇರೆ ದೇಶಗಳು ಅಂತಂದರೆ ಚೈನಾ ಬಾರ್ಡ್ರಲ್ಲಿರುವಂಥ ನೇಪಾಳಿಗಳು ಹಾಗೂ ಬಾಂಗ್ಲಾದೇಶದವರು ಬಂದು ಇಲ್ಲಿ ನೆಲೆಸ್ತಾರೆ. ಇಲ್ಲಿ ಅಕ್ರಮವಾಗಿ ಬೇರೆ ವ್ಯವಹಾರಗಳನ್ನು ವಹಿವಾಟುಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಬೇರೆ ಚಟುವಟಿಕೆಗಳು ಮತ್ತು ಎಲ್ಲ ಒಂದು ಮಾದಕ ಒಂದು ವಸ್ತುಗಳನ್ನು ಇವರು ಸರಬರಾಜು ಮಾಡುವುದರಲ್ಲಿ ಇಲ್ಲಿ ನಿಪುಣರಾಗಿದ್ದಾರೆ ಅಂತಲೇ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದರೆ ಅದಕ್ಕೆ ಹಲವಾರು ಸಾಕ್ಷಿಗಳು ನಮ್ಮ ಭಾಗದಲ್ಲಿ ಆಗ್ತಾ ಇದೆ. ಇದ್ರ ಬಗ್ಗೆ ಅವ್ರು ಬಂದು ವಲಸಿಗರು ಬಂದಿದ ತಕ್ಷಣ ಅವ್ರಿಗೆ ಬ್ರೋಕರ್ ಅನ್ನೋರು ಒಬ್ರು ಇರ್ತಾರೆ, ಕರ್ಕೊಂಬರ್ತಾರೆ. ಈಸಿಯಾಗಿ ಆಧಾರ್ ಕಾರ್ಡ್ಗಳನ್ನ ಮಾಡ್ತಾ ಇದ್ದಾರೆ. ಹೆಂಗೆ ಮಾಡ್ತಾರೆ ಅವರು? ಒಂದು ರೆಂಟಲ್ ಅಗ್ರಿಮೆಂಟ್ ಇಲ್ದಿರ ಒಂದು ಆಧಾರ್ ಕಾರ್ಡಿಗೆ ಒಂದು ಎಡಿಟ್ ಮಾಡೋದಕ್ಕೆ ಆಗೋದೇ ಇಲ್ಲ. ಪೊಲೀಸ್ ವೆರಿಫಿಕೇಷನ್ ಇಲ್ಲದೆ ಕೆಲಸಗಳು ಸಿಗೋದಿಲ್ಲ. ಈಸಿಯಾಗಿ ನಮ್ಮ ದೇಶದೊಳಗಡೆ ಬರ್ತಾ ಇದ್ದಾರೆ, ಬಾರ್ಡರ್ ಕ್ರಾಸ್ ಮಾಡ್ತಾ ಇದ್ದಾರೆ, ಈಸಿಯಾಗಿ ಬಾಡಿಗೆ ಮನೆ ತೊಗೊತಾ ಇದ್ದಾರೆ, ಈಸಿಯಾಗಿ ಒಂದು ಬಾಡಿಗೆ ಗಾಡಿಗಳನ್ನ ತೊಗೊತಾ ಇದ್ದಾರೆ, ಈಸಿಯಾಗಿ ಒಂದು ಕೆಲಸಗಳನ್ನ ರೆಡಿ ಮಾಡ್ಕೊತಾ ಇದ್ದಾರೆ. ಅವ್ರು ಬರ್ತಾರೆ, ಅಲ್ಲಿ ಯಾವ್ಯಾವ ಕ್ರೈಮ್ ಮಾಡಿದ್ರು, ಯಾವ್ಯಾವ ಭಾಗದಲ್ಲಿ ಏನೇನು ಮಾಡ್ತಾ ಇದ್ದಾರೆ ನಮ್ಗೆ ಗೊತ್ತಿರಲ್ಲ. ಇಲ್ಲಿ ಬಂದು ಎಲ್ಲ ರೀತಿಯ ಚಟುವಟಿಕೆಗಳು, ಎಲ್ಲ ರೀತಿಯ ಅವ್ಯವಹಾರಗಳು, ಎಲ್ಲ ರೀತಿಯ ಒಂದು ಅಕ್ರಮಗಳು ಒಂದು ಎಲ್ಲ ಮಾಡಿಬಿಟ್ಟು ಸೈಲೆಂಟಾಗಿ ಹೊರ್ಟೋಗ್ತಾರೆ. ಇದನ್ನೆಲ್ಲ ಇಲ್ಲಿಗೆ ಕಡಿವಾಣ ಹಾಕಬೇಕು. ಯಾಕಂದರೆ ಇಲ್ಲಿ ಮೂಲ ನಿವಾಸಿಗಳು, ಜೈ ಭೀಮ್ನ ಮಕ್ಕಳು ಮೂಲ ನಿವಾಸಿಗಳಿದ್ದಾರೆ. ಅವ್ರಿಗೆ ಎಲ್ಲ ರೀತಿಯಲ್ಲಿ ಏನೋ ಈಗಲೂ ಅಸ್ಪೃಶ್ಯತೆ ಅನ್ನೋದು ಈಗಲೂ ಕೂಡ ಅವ್ರು ವಂಚಿತಗೊಳ್ತಾ ಇದ್ದಾರೆ, ಎಲ್ಲ ಅನುಕೂಲಗಳಿಂದನೂ ವಂಚಿತಗೊಳ್ತಾ ಇದ್ದಾರೆ. ಈಗಲೂ ನಮ್ಮ ಮನೆ ಮಠ ಬೇಕು ಅಂತಂದರೆ ನಾವು ಹೋರಾಟಗಳು ಮಾಡ್ಕೊತಾನೆ ಬರ್ತಾ ಇರ್ತೀರಿ, ಕೇಸುಗಳು ಹಾಕ್ಕೊತಾನೆ ಬರ್ತಾ ಇರ್ತೀರಿ. ಹೋರಾಟಗಳು ಅಂತಂದರೆ ಹೆಚ್ಚೆಚ್ಚಾಗಿ ಕೇಸುಗಳನ್ನ ಫೈಲ್ ಮಾಡುವ ಮುಖಾಂತರ ಭಯವನ್ನು ಹುಟ್ಟಿಸುವಂಥ ಮೂಲಕ ಕೆಲವೊಬ್ಬರು ಅಧಿಕಾರಿಗಳು ಮಾಡ್ತಾ ಇರ್ತಾರೆ. ಸೊ ಇಂಥ ಅಧಿಕಾರಿಗಳ ಮಧ್ಯೆ ಒಂದು ಒಳ್ಳೆಯ ಅಧಿಕಾರಿಗಳು ಬಂದಾಗ ಸಮಾನತೆವಾಗಿ ಎಲ್ಲರನ್ನೂ ಒಂದು ಪರಿಗಣನೆ ತಗೊಂಡು ಇದನ್ನು ಕ್ಲಿಯರ್ ಮಾಡಬೇಕು, ಕ್ಲೀನ್ ಸಿಟಿಯಾಗಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಜೈ ಭೀಮ್, ಜೈ ಭಾರತೀಯ ಶಿಕ್ಷಕ. ಧನ್ಯವಾದ.